ಸೇವಾ ಹಿ ಪರಮೋ ಧರ್ಮ ಅಂತಕ್ಕಂಥದ್ದು ಚಿದಂಬರ ಸ್ವಾಮಿಗಳ ಒಂದು ಸೂತ್ರ. ಅಂದರೆ ಸೇವೆಯೇ ಪರಮಧರ್ಮ ಅಂತ. ಇಲ್ಲಿಗೆ ಅತಿಥಿಗಳಾಗಿ ಬರ್ತಾರೆ, ಆನಂತರ ಸೇವಾ ಮನೋಭಾವದವರಾಗ್ಬಿಡ್ತಾರಂತೆ. ಹಾಗಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇಲ್ಲಿನ ಪ್ರತಿ ಮಕ್ಕಳಿಗೂ ಆ ಸೇವಾ ಮನೋಧರ್ಮವನ್ನು ಬೆಳೆಸ್ತಾರೆ. ಹಾಗಾಗಿ ಪ್ರತಿ ದಿವಸ 1 ಗಂಟೆಗಳ ಕಾಲ ಶ್ರಮವನ್ನು ವ್ಯಯಿಸಬೇಕು ಆಶ್ರಮದ ಕೆಲಸಗಳಿಗೆ ಅನ್ನೋದು ಒಂದು ನಿಯಮವಾಗಿದೆ. ಆ ನಿಟ್ಟಿನಲ್ಲಿ ಮಕ್ಕಳು ಕೂಡ ಶ್ರಮ ಹಾಕ್ತಾ ಇದ್ದಾರೆ ಈ ಆಶ್ರಮದ ಬೆಳವಣಿಗೆಗೆ ಮತ್ತು ಅವರ ಸ್ವ ಬೆಳವಣಿಗೆಗೆ. ಶಾಲೆಯನ್ನು ಮುಗಿಸಿ ಬಂದ ಮಕ್ಕಳು ಆಶ್ರಮದ ಕೆಲಸಗಳಲ್ಲಿ ತೊಡಗುತ್ತಾರೆ. ಈ ಮಕ್ಕಳಿಗೆ ಕಸ ಗುಡಿಸುವುದರಿಂದ ಹಿಡಿದು ಪೂಜೆ ಮಾಡುವವರೆಗೆ ಎಲ್ಲ ಕೆಲಸದಲ್ಲೂ ನಿಷ್ಣಾತತೆ ಬರಬೇಕು ಅನ್ನೋದು ಸ್ವಾಮಿಗಳ ಆಶಯವಾಗಿತ್ತು. ಸರ್ಕಾರಿ ನೌಕರಿಗಿಂತ ಸ್ವಂತ ಉದ್ಯೋಗ ಮಾಡಿಕೊಂಡು ಏಳಿಗೆ ಹೊಂದಬೇಕು ಅನ್ನೋದು ಸ್ವಾಮಿಗಳ ಉದ್ದೇಶವಾಗಿತ್ತು. ಕಾಯಕ ಮುಗಿಸಿ ಸಂಜೆ ಹೊತ್ತಿನಲ್ಲಿ ಮತ್ತೆ ದತ್ತನಿಗೆ ಪ್ರಾರ್ಥನೆ ನೆರವೇರುತ್ತದೆ. ಇದರ ಜೊತೆಗೆ ಇಲ್ಲಿ ಮುಖ್ಯವಾಗಿ ಮನಗಾಣಬೇಕಾದಂಥ ಅಂಶವೆಂದರೆ ಸ್ವಾಮಿಗಳು ಹುಟ್ಟು ಹಾಕಿದಂಥ ಸಮಾನತೆ, ಜಾತ್ಯತೀತತೆ. ಸ್ವಾಮಿಗಳು ಹೆಣ್ಣು ಗಂಡೆಂಬ ಭೇದವಿಲ್ಲದೆ ಎಲ್ಲರೂ ದೇವರ ಪೂಜೆಯನ್ನು ಮಾಡಬೇಕು ಅನ್ನುವಂಥ ಕಾರಣಕ್ಕೆ ಆಶ್ರಮದ ಸುತ್ತಲ ಹಳ್ಳಿಗಳಿಗೂ ವೈದಿಕ ಭಾವವನ್ನು ವಿಸ್ತರಿಸಿದ್ರು. ಇದರ ಕುರುಹಾಗಿ ಇಂದಿಗೂ ಸುತ್ತಲ ಹಳ್ಳಿಗಳಿಂದ ಇಲ್ಲಿಗೆ ಸಾಮೂಹಿಕ ಲಲಿತಾ ಉಪಾಸನೆಗೆ ಹೆಣ್ಣು ಮಕ್ಕಳು ಬರುತ್ತಾರೆ.
ನಮ್ಮ ಪರಮ ಪೂಜ್ಯ ಶ್ರೀ ಶ್ರೀ ಚಿದಂಬರರು ಈ ಒಂದು ಆಶಯದಿಂದ ಹೆಣ್ಣು ಮಕ್ಕಳಿಗಾಗಿಯೇ ಲಲಿತಾ ಅನ್ನತಕ್ಕಂತಹ ಷೋಡಶೋಪಚಾರ ಪೂಜೆಯನ್ನು ಕನ್ನಡದಲ್ಲಿ ನೀಡಿದರೆ, ಈಗ ನಾವು ಆ ಪೂಜೆಯನ್ನು ಎಲ್ಲರೂ ಮಾಡಲಿಕ್ಕೆ ಪ್ರಾರಂಭ ಮಾಡೋಣ. ಶ್ರೀಲಲಿತೆ ಶುಭಗಾತ್ರೆ ಸರಸಿಜೋಪಮನೇತ್ರೆ, ಶ್ರೀಲಲಿತೆ ಶುಭಗಾತ್ರೆ ಸರಸಿಜೋಪಮನೇತ್ರೆ, ಕೋಟಿ ಸೂರ್ಯಪ್ರಭೆಯ ದೇವಿ ನೀನು, ಕೋಟಿ ಸೂರ್ಯಪ್ರಭೆಯ ದೇವಿ ನೀನು, ಲಾಲಿಸುತ್ತ ಪೊರೆಯಮ್ಮ ಲೋಕ ಮೂರರ ಮಾತೆ, ಲಾಲಿಸುತ್ತ ಪೊರೆಯಮ್ಮ ಲೋಕ ಮೂರರ ಮಾತೆ. ಎಂದು.
ಸಮಾನತೆಯ ಸಿದ್ಧಿ ಅಂದರೆ ಇದೇ ತಾನೇ. ಒಂದು ಅರ್ಥದಲ್ಲಿ ಚಿದಂಬರ ಸ್ವಾಮಿಗಳು ಸರ್ವರಿಗೂ ಭಗವಂತನೆಡೆಗಿನ ಹೆದ್ದಾರಿಯನ್ನು ತೋರಿಸಿದವರು. ಹೀಗೆ ಒಂದು ಕೃತಾರ್ಥ ಬದುಕನ್ನು ಬದುಕಿ ಲೋಕೋದ್ಧಾರವನ್ನು ಮಾಡಿ ಬ್ರಹ್ಮೀಭೂತರಾದಂಥವರು ಚಿದಂಬರ ಸ್ವಾಮಿಗಳು. ಆ ಸ್ವಾಮಿಗಳು ಈ ಜಾಗದಲ್ಲಿ ಸಮಾಧಿಸ್ಥರಾಗಿದ್ದರು. ಹಾಗಾಗಿ ನಾವು ಈ ದಿವಸ ಆ ಸಮಾಧಿ ಮಂದಿರವನ್ನು, ಇದನ್ನು ಶಾಂತಿ ಮಂದಿರ ಅಂತ ಕರೀತಾರೆ, ಆ ಮಂದಿರವನ್ನು ನಾವು ದರ್ಶನ ಮಾಡೋಣ.
ಚಿದಂಬರ ನಮಸ್ತೇಸ್ತು ಚಿಂತಿತಾರ್ಥಪ್ರದಾಯಿನೇ ಔದುಂಬರ ಸದಾ ವಾಸ ಚಿದಂಬರ ನಮೋಸ್ತುತೇ.
ಸೇವೆಗೆ ಮೀಸಲಾದ ಶರೀರಕ್ಕೆ ವಿಶ್ರಾಂತಿ ಅನ್ನೋದು ಇರೋದಿಲ್ವಂತೆ. ಸೇವೆಗೆ ಎದುರಾಗಿ ಬಂದದ್ದೆಲ್ಲವನ್ನ ಧೈರ್ಯದಿಂದ ಎದುರಿಸಿ ಎಂಥ ತ್ಯಾಗಕ್ಕೂ ಸಿದ್ಧ ಅನ್ನುವ ಹಾಗೆ ದೇಹ, ಇಂದ್ರಿಯ ಮತ್ತು ಮನಸ್ಸುಗಳನ್ನು ಸಿದ್ಧಪಡಿಸೋದೇ ನಿಷ್ಕಾಮ ಕರ್ಮಯೋಗದ ಬೀಜಮಂತ್ರ ಅಂತಾರೆ ಚಿದಂಬರ ಸ್ವಾಮಿಗಳು. ಆ ನಿಟ್ಟಿನಲ್ಲಿ ಈ ಆಶ್ರಮದ ಪ್ರತಿ ಜೀವಿಯೂ ನಿಷ್ಕಾಮ ಕರ್ಮದಲ್ಲಿ ತೊಡಗಿದ್ದಾರೆ. ಇದು ಈ ಹೊತ್ತಿನ ಮಹತ್ವ. ಮುಂದಿನ ವಾರ ಮತ್ತೊಂದು ಸನ್ನಿಧಿ, ಮತ್ತೊಬ್ಬ ಗುರುದರ್ಶನದೊಂದಿಗೆ ಭೇಟಿ ಮಾಡೋಣ. ನಮಸ್ಕಾರ.